ನೀರು ತೆಗೋದು ಬೇಡ, 3 ಲೀಟ್ರ್ ನೀರು ತೆಗೆದ್ರು ಎಂದ ಬೆನ್ನು ಮೂಲಕ ಶ್ವಾಸಕೋಶದಲ್ಲಿ ಸ್ವಲ್ಪ ನೀರು ತೆಗೆದ್ರು. ಅಂದರೆ ಆ ನೀರು ಮಣ್ಣು ಮಣ್ಣು ನೀರಿದ್ದಂಗಿದೆ, ಇನ್ಫೆಕ್ಷನ್. ಅದು ಯಾರು ಮುಟ್ಟೋಂಗಿಲ್ಲ, ತುಂಬ ಕೇರ್ಫುಲ್ಲಾಗಿ ತೊಗೊಂಡೋಗಿ ಬಿಸಾಕ್ತಾರೆ. ಮತ್ತೆ ತೆಗೆದ್ರೆ ICUಗೆ ಹಾಕ್ಬೇಕಾಗತ್ತೆ, ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಟ್ಯಾಬ್ಲೆಟ್ ಬರ್ಕೊಡ್ತೀನಿ ಅಂತ ಒಂದು ಟ್ಯಾಬ್ಲೆಟ್ಗೆ 1200 ರೂಪಾಯಿ. ಹಿಂದಕ್ಕೆ ಬೆಳಗ್ಗೆ ಬಂದು ಡಾಕ್ಟ್ರು ಚೆನ್ನಾಗಿ ಇಂಜೆಕ್ಷನ್ ನೋಡ್ಸಿದ್ದಾರೆ, ಅವ್ರಿಗೂ ಅರ್ಥ ಆಗಿದೆ ತುಂಬ ಕಾಸ್ಟ್ಲಿ ಇದೆಲ್ಲ ಬೇಡ. ಅದು ಇನ್ನೂ ಒಂದು ಇಂಜೆಕ್ಷನ್ ಹಾಕಿದ್ರು, ಆಲ್ಬುಮಿನ್ ಅಂತ ಅಲ್ಲಿದೆ. ಅಥವಾ ಅದೇ 12,500 ಒಂದು ಬಾಟ್ಲಿಗೆ. 6 ಹಾಕಿದ್ರು, ನಿನ್ನೆ ಒಂದು ಹಾಕಿದ್ರು, ಬೇಡ ಸಾಕದು. ಅದು ಹಾಕಿದ್ರೆ ಒಂದು 10 ದಿವಸ ನಿಮ್ಗೆ ಎನರ್ಜಿ ಕೊಡುತ್ತೆ. ತುಂಬ ಊಟ ಮಾಡಬೇಕು ಇನ್ನು ಮೇಲೆ, ಪ್ರೋಟೀನು ವಿಟಮಿನ್ನು ಆ ಥರದ್ದೆಲ್ಲ ಊಟ ಮಾಡಬೇಕು. ಗೊತ್ತಿಲ್ಲ ಅದು ಏನಾಯ್ತು ಗೊತ್ತಿಲ್ಲ, ಏನೋ ಸ್ವಲ್ಪ ಸುಸ್ತಾದಂಗೆ ಆಗ್ತಿತ್ತು. ಆಯುರ್ವೇದಿಕ್ಕು ಅದು ಇದು ತೋರಿಸಿ ರಿಯಾಕ್ಟ್ ಆಗಿ ಅವ್ರು ಪಥ್ಯ ಅಂತ ಹೇಳಿದ್ರು. ಆ 20 ದಿವಸ ಪಥ್ಯ ಹೇಳಿದ್ನಪ್ಪ ಅಯ್ಯಪ್ಪ. ಸರ್ ನಂಗೆ ಹಸಿವಾಗ್ತಿದೆ, ಏನಾದರೂ ತಿನ್ನೋಕೆ ಆಪಲ್ ತಿನ್ಬೇಡಿ, ಕಲ್ಲಂಗಡಿ ಹಣ್ಣು ತಿನ್ಬೇಡಿ ಎಲ್ಲ ತಂದರು. ನನ್ನ ಫ್ರೆಂಡ್ ಮನೇಲಿದ್ದಾಗ ಎಲ್ಲ ವಾಪಸ್ ಕಳಿಸ್ಬಿಟ್ಟೆ ನಾನು. ಆಮೇಲೆ ಮೋಷನ್ ಆಗ್ತಿಲ್ಲ ಸರ್ ಅಂತ ಬ್ಲಡ್ ಹಾಕಿ ಬರ್ತಿದೆ ಅಂದರೆ ನೋಡ್ಬೇಕು ಬನ್ನಿ. ಆಮೇಲೆ ನೆಕ್ಸ್ಟ್ ಡೇ ನನ್ನ ಮರ್ಮಗ ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿದೆ ಅಮ್ಮ, ಇಷ್ಟು ದಪ್ಪ ಬೀಜ ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿದೆ. ಒಬ್ಬನೇ ಬೇರೆ ಇರೋದು, ಯಾರಿಗೆ ನಡೆಯೋಕ್ಕಾಗಲ್ಲ, ಮೆಟ್ಲು ಇಳಿಬೇಕು, 3 ಅಂತಸ್ತು ಬಿಲ್ಡಿಂಗು. ಹಂಗೆ ಇಳಿದು ಆಟೋ ಮಾಡ್ಕೊಂಡು ಹೋದೆ. ನಿಮಗೆ ಸ್ವಲ್ಪ ತೋರಿಸಿ ಅಂದರು. ಹರ್ನಿಯಾ ಆಗಿರಬೇಕು, ಒಂದು ಸ್ಕ್ಯಾನ್ ಮಾಡಿಸ್ಬಿಡಿ. ಅವರು ಆಯುರ್ವೇದಿಕ್, ಅವ್ರಿಗೆ ಈ ಥರದ್ದೆಲ್ಲ ಇಲ್ಲ, ಔಷಧಿ ಕ್ಯೂರ್ ಮಾಡೋದು. ಅಲ್ಲಿ ಹೋದೆ, ಹರ್ನಿಯಾ ಸಿಂಪ್ಟಮ್ಸ್ ಏನೂ ಇಲ್ಲ ಅಂತ ಹೇಳಿದ್ರು. ಅದ್ರೊಳಗೆ ಲಂಗ್ಸಲ್ಲಿ ನೀರಿದೆ ಸ್ವಲ್ಪ ಅಂತ ಬಂತು. ಆಮೇಲೆ ರಾಜೀವ್ ಗಾಂಧಿ ಎದೆ ರೋಗಿಗಳ ಅಂತ ಬೈರ್ಸ್ ಅಂತ ಹೇಳಿದೆಯಲ್ಲ, ಅಲ್ಲಿ ಹೋಗಿ ತೋರಿಸಿ ಅಂತ ಬರ್ಕೊಟ್ರು. ಅಲ್ಲಿ ಹೋದೆ ಒಬ್ಬನೇ, ಅಲ್ಲಿ CT scan ಮಾಡಿಸ್ಲಿಕ್ಕೆ ಹೋದ್ರು.
ಆಮೇಲೆ ಮಾಡಲ್ಲ, ಒಬ್ಬರೇ ಇದ್ದರೆ ಯಾರನ್ನ ಕರೆಯೋದು?
ಡಾಕ್ಟರ್ ಇವಾಗ ಏನು ಅದೇನೋ ಆಪರೇಷನ್ ಅಂತ ಹೇಳ್ತಾ ಇದ್ರು.
ಆಪ್ರೇಷನ್ ಮಾಡಿದ್ರು, ಇಲ್ಲಿ ಬಯಾಪ್ಸಿ ಮಾಡಿದ್ರು, ಇಲ್ಲಿಂದ ಇಲ್ಲಿವರೆಗೆ ಏನೋ ಗೆಡ್ಡೆ ಇತ್ತು, ಅದ್ರೊಳಗೆ ಏನಾಗಿದೆ ಅಂತ. ಏನು ಪ್ರಾಬ್ಲಮ್ ಇಲ್ಲ. ಇನ್ನು 4-5 ರಿಪೋರ್ಟ್ ಬರಬೇಕು. ಇನ್ನೊಂದು 2 ದಿವಸ ಆಗುತ್ತೆ. ನೀರು ತೆಗಿಯೋದು ಬೇಡ ಅಂತೇಳಿ ಟ್ಯಾಬ್ಲೆಟು
ನೀರ್ ತೆಗೆಯೋದ್ರಿಂದ ಲಂಗ್ಸ್
ಲಂಗ್ಸಲ್ಲಿ 4-3 ದಿವಸದಿಂದ ತುಂಬ ಸಂಕಟ ಪಡ್ತಿದ್ದೀನಿ. ಇವತ್ತು ರಾತ್ರಿ ಅದು ಎಂಥದ್ದು ನನಗೆ ಗೊತ್ತಾಗ್ತಿಲ್ಲ. ಅಂದರೆ ಅವರು ಟ್ಯಾಬ್ಲೆಟೆಲ್ಲ ಹೋಗುತ್ತೆ, ಮತ್ತೆ ತೆಗಿಯೋದು ಬೇಡ. ICUಗೆ ಹಾಕಿದ್ರೆ 60,000 ರೂಪಾಯಿ ಆಗುತ್ತೆ ಒಂದು ದಿನಕ್ಕೆ. ಅವರೇ ಡಾಕ್ಟ್ರೇ ಹೇಳಿದ್ರು ICU ಬೇಡ, ಈಗ ಸ್ವಲ್ಪ ಕಷ್ಟ ಪಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ, ಸರಿ ಹೋಗುತ್ತೆ ಒಂದಷ್ಟು ದಿವಸ ಇರಿ ಅಂತ. ಅವ್ರ ಕಾನ್ಫಿಡೆಂಟಲ್ಲಿ ಸ್ವಲ್ಪ ದಿನ ಇರಬೇಕು ಅಂದರು. ಫುಲ್ ಕ್ಯೂರ್ ಆಗೋವರೆಗೂ ನಾನು ಇರಬೇಕು ಸರ್, ಹೊರಗಡೆ ಹೋದರೆ ಒಬ್ಬನೇ ಮತ್ತೆ ಬದುಕಬೇಕು ನಾನು ಅಂತ ಹೇಳಿರೋದ್ರಿಂದ ಅವ್ರು ಚೆನ್ನಾಗಿ ನೋಡ್ಕೋತಿದ್ದಾರೆ. ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಎಲ್ಲರೂ ಸಿಸ್ಟರ್ಸ್ ಇರ್ಬೋದು, ಹೌಸ್ ಕೀಪರ್ಸ್ ಇರ್ಬೋದು, ಚೆನ್ನಾಗಿದ್ದೀರಾ ಅಣ್ಣ, ಬೇಗ ಹುಷಾರಾಗ್ತೀರಾ, ಎಲ್ಲರೂ ಮಾತಾಡಿಸ್ತಾರೆ.
ಅದೇ ಸರ್, ಅದೇ ನಿಮ್ಗೆ ಒಂದ್ ಸ್ವಲ್ಪ ಬೇಗ ರಿಕವರಿ ಆಗೋ ಹೆಲ್ಪ್ ಮಾಡ್ತಾ ಇದ್ದಾರೆ.
ಯಾರವರು ನನಗೆ, ಯಾರವರು ನಾ ಗೆದ್ದು ಬರ್ತೀನಿ ಮೇಡಮ್, ನನ್ನ ಕಾನ್ಫಿಡೆನ್ಸ್ ಬಂದಿದೆ, ನಾನು ಚೇತರಿಸ್ಕೋತಾ ಇದ್ದೀನಿ, ನಾನು ನನಗೆಲ್ಲ ದೇವ್ರ ರೂಪದಲ್ಲಿ ಕಳಿಸ್ತಿದ್ದಾನೆ, ಎಲ್ಲರೂ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನಾನೇ ಹೇಳ್ದೆ ಎಲ್ಲ ರಿಕವರ್ ಆಗೋವರೆಗೂ. ಮುಂದೆ ಒಂದು 4-5 ಜನಕ್ಕೆ ಹೇಳಿದ್ದೀನಿ, ನನ್ನ ಮನೇಲಿ ಒಂದು 1.5 ವರ್ಷ ಎಲ್ಲೂ ಹೋಗೋಂಗಿಲ್ಲ ಕೆಲಸಕ್ಕೆ, ನೀವು ಬಾ, ಏನು ಬರುತ್ತೋ ಅದ್ರಲ್ಲಿ ಒಂದಷ್ಟು ದುಡ್ಡು ಕೊಡ್ತೀನಿ. ತುಂಬ ಪ್ರೋಟೀನ್ಸು ವಿಟಮಿನ್ಸ್ ಇರುವಂಥದ್ದೆಲ್ಲ ತುಂಬ ತಿನ್ನಬೇಕು ಬೆಳಗ್ಗೆಯಿಂದ ರಾತ್ರಿವರೆಗೂ. ಆವಾಗೆಲ್ಲ ಎಲ್ಲ ಸೇರುತ್ತೆ ಮಾಂಸದೊಳಗಡೆ ಅಂತೆಲ್ಲ ಹೇಳಿದ್ದಾರೆ. ಮುಂದೆ ನಾನು ಯೋಚನೆ ಮಾಡ್ತಿಲ್ಲ. ಈಗ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೊರಗಡೆ ಹೋದರೆ
ಹೌದು ಸರ್, ನಿಮ್ದು will power ನಿಮ್ಮನ್ನ ಕಾಪಾಡುತ್ತೆ.
ಅವ್ರಿಗೂ ಬೇಜಾರಾಗಿದೆ ನನ್ನ ತಮ್ಮಂದ್ರಿಗೂ. ಎಷ್ಟು ದಿವಸ ಅಂತ ನೋಡ್ಕೋತಾರೆ, ಬರಲ್ಲ, ವಾರಕ್ಕೆ ಒಂದ್ಸಲ ಬಂದು ಹೋಗ್ತಾರೆ. ಅಮ್ಮ ಜೊತೆಗಿರ್ತಾರಲ್ಲ,
ಅಮ್ಮ ಚೆನ್ನಾಗಿ ನೋಡ್ಕೋತಾರೆ ಬರಸ್.
ಪ್ರೀತಿಯಿಂದ ನೋಡ್ಕೋತಾರೆ. 30 ವರ್ಷ ಆದ್ಮೇಲೆ ಬಂದಿರೋದಲ್ವಾ, ಅಷ್ಟೇ ಹಾಗೆ ಇದ್ದಾರೆ, ಬದಲಾಗಿಲ್ಲ ಏನು. ನನ್ನ ಮಾತು ಕೇಳ್ಬೇಕು ನೀನೇನು, ನನಗೇನು ಹೇಳೋಗಿಲ್ಲ.
ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸಿಟ್ಟು ಮಾಡ್ಕೊಂಡ್ರೆ ಪಾಪ ಬೇಜಾರಾಗುತ್ತಲ್ಲ. ಆಯ್ತು ಮಗು, ಬಾ ಮಗು, ಕೂತ್ಕೋ, ನಾನು ನೋಡ್ಕೋಬೇಕಾಗಿತ್ತು ಈ ಏಜಲ್ಲಿ ನೀನು ನೋಡ್ತಿದ್ಯಾ? ಹಾಂ, ಹಂಗೆ ಬಾ ದಾರಿಗೆ. ಏನು ನಂಗೆ 30 ವರ್ಷ ಸಾಕಲಿಲ್ಲ, ನನ್ನ ಗಂಡು ಮಕ್ಳು ನಂಗೆ ಸಾಕಿಬೇಕು, ಏನು ಮಾತಾಡೋ ಹಂಗಿಲ್ಲ. ಹಂಗೆ ಬಂದು ಹೋಗ್ತಿದ್ದಾರೆ, ತಮ್ಮಂದ್ರು ಮಾತಾಡಿಸ್ತಾರೆ. ಜ್ವರ, ನೋವು, ಕೆಮ್ಮು, ನೆಗಡಿ ಆ ಥರದ್ದೇನು ಬರಲ್ಲ ನನಗೆ, ಆ ಥರದ್ದೇನು ಇಲ್ಲ. ಒಳಗಿಂದ ರಿಯಾಕ್ಟ್ ಆಗಿತ್ತು. ಅಂದರೆ ಚಿಕ್ಕ ವಯಸ್ಸಿಂದ ಸಂಬಂಧಗಳು ಕಳ್ಕೊಂಡು, ಆರ್ಥಿಕವಾಗಿ ನಷ್ಟ ತಗೊಂಡು, ಸಾಂಸಾರಿಕವಾಗಿ ದೂರ ಆಗಿ ಎಲ್ಲ ಅನುಭವಿಸ್ಬಿಟ್ಟೆ, ಕೆಲಸಗಳಿಲ್ಲದೆ. ಇವಾಗ ದೈಹಿಕವಾಗಿ ಅನುಭವಿಸ್ ನೀನು ಅಂತ ಮಾತಾಡ್ತಿದ್ರೆ ನಂಗೆ ಸ್ವಲ್ಪ ಎನರ್ಜಿ ಬರುತ್ತೆ. ಡಾಕ್ಟ್ರು ಅದೇ ಹೇಳಿದ್ರು. ಅಮ್ಮ ಮಾತಾಡಲ್ಲ, ಅಲ್ಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ.
ಅದೇ ನಿಮ್ಗೆ
ಏನಾದರೂ ಮಾತಾಡಮ್ಮ ಅಂದರೆ ಏನು ಮಾತಾಡ್ಲಿ ನಾನು? ಇವರೆಲ್ಲ ದೇವ್ರ ಥರ ಅಮ್ಮ, ಸಿಸ್ಟರ್ಸ್ಗಳೆಲ್ಲ. ಯಪ್ಪ,
ಅದೇ ಸರ್, ಯಾರಾದ್ರೂ ಒಬ್ರು ಕೈ ಹಿಡಿತಾರೆ ಅಂತ ಹೇಳ್ತಾರಲ್ಲ.
ಅಯ್ಯೋ, ಈ ನನ್ನ ಸಂಜಯ್ ಗಾಂಧಿ ಹಾಸ್ಪಿಟ್ಲು ಎಲ್ಲ ನೋಡಿದ್ದೀನಿ. ಅಮ್ಮ ಡೈಪರಲ್ಲಿ ಕಕ್ಕ ಮಾಡಿಕೊಂಡ್ರೆ ತೆಗೆದು ಒರೆಸಿ ತೊಳೆದು ಡೈಪರ್ ಹಾಕಿ, ಯಾರು ಮಾಡ್ತಾರಮ್ಮ ಈ ಏಜಲ್ಲಿ? ಅಮ್ಮ ಯಾರು ಮಾಡ್ತಾರೆ? ನಾನು ಅದೇ ಯೋಚನೆ ಮಾಡ್ತಿದ್ದೆ, ದೇವ್ರು ಒಳ್ಳೆ ಕಡೆ ಕಳಿಸಿದ ನನಗೆ.
ಆಯ್ತು ಸರ್, ಬೇಗ ಹುಷಾರಾಗಿ ಬೇಗ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳಿ.
ಅಮ್ಮ ಆಗ್ತೀನಿ ನಾನು, ಹೊರಗಡೆ ಬೇಗ ಬರ್ತೀನಿ ನಾನು. ನಮ್ಮ ಸಿತಾರ ಥರ ಇದ್ದೀರ ನೀವು ಅಲ್ವಾ? ಸಿತಾರ ಥರ ಇದೆ.
ಇದು ರೀಸನ್ ಏನಂತ ಸರ್?
ಅದೇ ಪ್ರೋಟೀನು, ವಿಟಮಿನ್, ಊಟ ಸರಿ ಮಾಡಿದೆ, ಒಟ್ಟಿಗೆ ರಿಯಾಕ್ಟ್ ಆಗಿರೋದು ಅದು.
ಅದಕ್ಕೆ
ವ್ಯವಸ್ಥೆ ಊಟ, ಮನೆ ಊಟ ಬೇಕಮ್ಮ ಎಲ್ರಿಗೂ.
ಹೌದು ಸರ್, ಎಷ್ಟೇ ಬೇಜಾರಾದ್ರೂ ಒಂದು ಹೊತ್ತಿನ ಊಟ ಇರತ್ತಲ್ಲ, ಅದ್ ನಾವು ತಿನ್ಲೇಬೇಕು.
ಒಂದು ಹೊತ್ತಿಗಿದ್ದ ಅಮ್ಮ ಮಾಡಿದ ಊಟನೇ. ಅಮ್ಮಂಗೆ ಗೊತ್ತು ಏನೇನು ಪೌಷ್ಟಿಕಾಂಶ ಮಕ್ಕಳಿಗೆ ಕೊಡಬೇಕು ಅಂತ. ನಾನು ಅದು ಕಳ್ಕೊಂಡ್ಬಿಟ್ಟೆ. ನಾನೇ ಇಷ್ಟ ಬಂದಿದ್ದು ಮಾಡ್ಕೊಂಡು ತಿನ್ನೋದು. ಅಮ್ಮ ಅದಕ್ಕೆ ಏನು ಹಾಕ್ಬೇಕು ಬಸ್ಸಾರಿಗೆ ಅಂತ ಗೊತ್ತು. ವಾರಕ್ಕೆ 2 ಸಲ ಬಸ್ಸಾರು ಮಾಡ್ತಾಳೆ ಅವಳು. ಅದ್ರೊಳಗೆ ಏನು ಸೊಪ್ಪು ಪಲ್ಯ ಮಾಡ್ತಾಳೆ, ಅದಕ್ಕೆ ಮೊಳಕೆ ಕಾಳು ಹಾಕ್ತಾಳೆ. ಅವಳು ಗೊತ್ತು ಅವಳಿಗೆ ಮಕ್ಕಳು ಚೆನ್ನಾಗಿ ಇದಾಗಬೇಕು ಅಂತ ಹಾಲು ಬೇಯಿಸ್ಕೊಡ್ತಾಳೆ.
ಅಮ್ಮ ಏನೇನು ಮುದ್ದೆ ಮಾಡ್ತಾಳೆ, ಚಪಾತಿ ಮಾಡಿ ತುಪ್ಪ ಹಾಕ್ಕೊಡ್ತಾಳೆ. ತುಪ್ಪದಿಂದ ಇಷ್ಟಿದೆ ಅಂತ ಗೊತ್ತಿಲ್ಲ, ಬಟ್ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲ ಕಳ್ಕೊಂಡೆ. 30 ವರ್ಷದ ಒಬ್ಬಟ್ಟು ತಿಂದಿರಲಿಲ್ಲ ನಾನು. ನಮ್ಮಮ್ಮಂಗೆ ಹೇಳ್ದೆ, ಮಾಡ್ಕೊಡ್ತೀನಿ.